ಇಂದು ಕಾಲೇಜಿನ ಅಕ್ರಮ ಅವ್ಯವಹಾರಗಳ ವಿರುದ್ಧ ಪ್ರಗತಿಪರ ಸಂಘಟನೆಗಳು ಪ್ರತಿಭಟನೆ ವಿಜಯನಗರ ಜಿಲ್ಲೆ ಕೊಟ್ಟೂರು ಪಟ್ಟಣದ ಇಂದು ಪದವಿ ಪೂರ್ವ ಕಾಲೇಜಿನ ಅಕ್ರಮ ಅವ್ಯವಹಾರಗಳ ನಿಯಮ ಬಾಹಿರ ಚಟುವಟಿಕೆಗಳು ನಡೆಯುತ್ತಿರುವ ಇಂದು ಕಾಲೇಜ್ ವಿರುದ್ಧ ತಾಲೂಕಿನ ಪ್ರಗತಿಪರ ಸಂಘಟನೆಗಳು ತಾಲೂಕು ಕಚೇರಿ ಮುಂಭಾಗದಲ್ಲಿ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿತ್ತು ಈ ಸಂದರ್ಭದಲ್ಲಿ ಸಂಘಟನೆಗಳ ಪದಾಧಿಕಾರಿಗಳಾದ ಕರ್ನಾಟಕ ರಾಜ್ಯ ರೈತ ಸಂಘ ಪ್ರಧಾನ ಕಾರ್ಯದರ್ಶಿ ಗುಡಿಯಾರ ಮಲ್ಲಿಕಾರ್ಜುನ ಅಖಿಲ ಕರ್ನಾಟಕ ಕಿಸಾನ್ ಜಾಗೃತ ಸಂಘ ಜಿಲ್ಲಾ ಉಪಾಧ್ಯಕ್ಷ ಚಂಬೂರು ಮರುಳಸಿದ್ದಪ್ಪ ಡಿ ಎಸ್ ಎಸ್ ಮುಖಂಡ ಬಿಮರಿಸ್ವಾಮಿ ವಕೀಲರಾದ ವಿರೂಪಾಕ್ಷಪ್ಪ ಲಿಬರೇಷನ್ ಪಕ್ಷದ ಜಿಲ್ಲಾ ಸದಸ್ಯ ಬಾಲಗಂಗಾಧರ ತಾಲೂಕು ಕಾರ್ಯದರ್ಶಿ ಕೆಅಜ್ಜಪ್ಪರವರುಗಳು ಹಾಗೂ ಇತರರು ಮಾತನಾಡಿ ಪಟ್ಟಣದ ತಾಲೂಕು ಕಚೇರಿ ಮುಂಭಾಗದಲ್ಲಿ ಸರ್ಕಾರಕ್ಕೆ ಮನವಿ ಸಲ್ಲಿಸಲು ತಹಶೀಲ್ದಾರ್ ಅವರಿಗೆ ಮನವಿ ಪತ್ರ ನೀಡಿ ಒತ್ತಾಯಿಸಿ ಪ್ರತಿಭಟಿಸಿದರು ಈ ಸಂದರ್ಭದಲ್ಲಿ ತಾಲೂಕಿನ ಪ್ರಗತಿಪರ ಸಂಘಟನೆ ಪದಾಧಿಕಾರಿಗಳು ಸದಸ್ಯರು ಇತರರು ಇದ್ದರು ವರದಿ ಚಿಗಟ್ಟೇರಿ ಜಯ್ಯಪ್ಪ ವಿಜಯನಗರ ತಕ್ಕಂತೆ ನೀವು ಬೋಧನೆಯನ್ನ ಕೊಡಬೇಕು ಇದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಈ ತರದ ಅವರು ಪ್ರತಿ ವರ್ಷನೂ ಅತಿ ಹೆಚ್ಚು ಶುಲ್ಕ ಹೆಚ್ಚಿಗೆ ಮಾಡ್ತಾರೆ ಮಕ್ಕಳಿಗೆ ಬಹಳ ಈಜಿಯಾಗಿ

அன்னோ ரீதியா நமக்கு அவருக்கு கொட்டி அன்னோ ரீதியில் நமக்கு கொடிய கொட்டி நமக்கு கொட்டி கலேஜி அந்த நாளூனின் துடுக்கல்தான் ಆದ್ರೆ ಅದ್ರ ಅದರಿಂದ ಇಷ್ಟಲ್ಲ ಇಷ್ಟೆಲ್ಲ ಅನ್ಯಾಯ ಆಗ್ತಕ್ಕಂಥದ್ದನ್ನ ಯಾರು ಕೂಡ ಪ್ರಶ್ನೆ ಮಾಡಲ್ಲ ಇದನ್ನು ನಾವು ಇವತ್ತಿನಿಂದ ಪ್ರತಿ ಹಳ್ಳಿಗಳಲ್ಲಿ ಪ್ರತಿ ತಾಲೂಕಲ್ಲಿ ಜಾಗೃತಿ ಮೂಡಿಸ್ಬೇಕು ಎಲ್ಲೆಲ್ಲಿ ಈ ತರ ಪ್ರತಿ ವರ್ಷದಿಂದ ಅನ್ಯಾಯ ಆದರು ಪ್ರತಿ ವರ್ಷ ಮೂರು ಜನ ಸಿಗ್ತಾರೆ ಬರೀ ಫೀಸ್ನ ಕಟ್ಟಿ ಅದರ ದಿವಸಕ್ಕೆ ವಾಪಸ್ ನಮ್ಮ ಕೈ ಒಂದ್ ಮಗು ಅಲ್ಲಿ ಹುಟ್ಟಣ್ಣ ವಾಪಸ್ ಕೊಡ್ರಿ ಅಂತ ಹೇಳಿದ್ರೆ ಅದರೇ ದಿವಸಕ್ಕೆ ವಾಪಸ್ ಕೊಟ್ಟಲ್ಲ ಬೇಡ ಕೊಟ್ಟಿಲ್ಲ ನಾವು ಏನು ಸಾಹೇಬರು ಪ್ರತಿ ಒಂದು ಸ್ಕೂಲ್ಗೆ ಇವತ್ತು ಭೇಟಿ ಕೊಡೋದನ್ನ ನಿರ್ಲಕ್ಷ್ಯ ಮಾಡ್ತಾ ಇದ್ರ ಒಂದು ಕಾನ್ವೆಂಟ್ ನಿಂದ ನೀವು ಖಾಸಗಿ ಕೊಟ್ಟರೆ ಗೋರ್ಮೆಂಟ್ ಸ್ಕೂಲ್ ಗಳಲ್ಲ ಇವತ್ತು ಬಾಕ್ಲಾಕೊಂಡು ಹೋಗ್ಬೇಕಾಗುತ್ತೆ ಹಾಗಾಗಿ ದಯಮಾಡಿ ಇವತ್ತು ನಾವು ನಿಮಗೆ ಮಾನ್ಯ ತಹಶೀಲ್ದಾರ್ ಸಾಹೇಬ್ರಿಗೆ ಮುಖಾಂತರ ನಾವು ಕೊಡ್ತಿರೋದು ಏನಂತ ಹೇಳಿದ್ರೆ ಬಡವ್ರ ಮಕ್ಕಳು ಈ ರಾಜ್ಯದಲ್ಲಿ ನಮ್ಮ ತಾಲೂಕಿನಲ್ಲಿ ಏನು ಓದಬೇಕು ಅನ್ನುವಂಥದ್ದು ಏನಿದೆಯಲ್ಲ ಖಾಸಗಿ ಶಾಲೆಯನ್ನು ಇವತ್ತು ಖಾಸಗಿ ಶಿಕ್ಷಣವನ್ನು ಮಕ್ಕಳ ಪೂರಕವಾಗಿ ಇವತ್ತು ಕ್ರಿಯೇಟ್ ಮಾಡಿ ಎಲ್ಲ ಬಡವರು ಮಕ್ಕಳು ಇವತ್ತು ಓದಬೇಕು ಮತ್ತು ಈ ದೇಶದ ರಾಜ್ಯದ ಮತ್ತು ಈ ತಾಲೂಕಿನ ಪ್ರತಿಭೆಯನ್ನು ವಿಶ್ವಕ್ಕೆ ತೋರಿಸ್ಬೇಕು ಅನ್ನುವಂಥದ್ದು ಬಿಟ್ಟರೆ ನಮ್ಮ ಯಾವುದು ಗುಲಾಜ್ ಇಲ್ಲ ಯಾರ್ದು ವೈಷಮ್ಯ ಇಲ್ಲ ಯಾರು ನಾವು ಪರನಲ್ಲ ವಿರೋಧನಲ್ಲ ಆದರೆ ನಮ್ಮ ಮಕ್ಕಳ ಭವಿಷ್ಯ ಬೀದಿ ಬಿದ್ದರೆ ನಾವು ಯಾರಾದರೂ ಅವ್ರು ಎಂಥವ್ನಾದ್ರೂ ನಾವು ಬಿಡೋದಿಲ್ಲ ಅಂತೇಳಿ ಸಂದರ್ಭದಲ್ಲಿ ನಾವು ಹೇಳ್ತಾ ನನಗೆ ಮಾತನಾಡ್ಲಿಕ್ಕೆ ಅವಕಾಶ ನಷ್ಟ ಆಗ್ತಾ ಇದೆ ಕೆಲವರು ಸಾಲ ಸೋಲ ಮಾಡಿ ತಂದು ಕಟ್ಟಿದ್ದಾರೆ ಬಡವರ ಕಣ್ಣೀರಿನ ರಕ್ತವನ್ನ ಆ ಆಡಳಿತ ಮಂಡಳಿಗೆ ನಾನು ಇವತ್ತು ಧಿಕ್ಕಾರವನ್ನು ಹೇಳ್ತಾ ಇದ್ದೀನಿ ಅದೇ ರೀತಿಯಾಗಿ ಡಿ ಪೈಗೆ ನಾವು ಮಾತಾಡಿದ್ವಿ ನಾನು ಅರ್ಜಿ ಕೊಟ್ಟು ಬಂದಿದ್ದೀನಿ ಟಿ ಸಿಗೆ ಅರ್ಜಿ ಕೊಟ್ಟು ಬಂದಿದ್ದೀನಿ ಆದರೆ ಒಂದು ವಾರ ಆದರೂ ಕೂಡ ಇವತ್ತಿನವರೆಗೆ ಡಿ ಪೈ ಆಗಲಿ ಡಿ ಸಿ ಅವರಾಗಲಿ ಇದ್ರ ಬಗ್ಗೆ ಯಾವುದೇ ಕ್ರಮಗಳನ್ನು ಕೂಡ ತೆಗೆದುಕೊಳ್ಳಲಿಲ್ಲ ಅಂತಕ್ಕಂಥದ್ದನ್ನು ಕಾಣ್ತಾ ಇದೆ ಬಂಧುಗಳೇ ನಾವು ಇದೇ ರೀತಿಯಾಗಿ ಇಂಥ ಭ್ರಷ್ಟ ಆಡಳಿತ ವ್ಯವಸ್ಥೆ ಇರುತ್ತಾ ಕಂಡಿಸ್ತದಿಲ್ಲವೋ ಅಲ್ಲಿವರಿಗೆ ಇಂಥ ಭ್ರಷ್ಟ ಆಡಳಿತ ಮಂಡಳಿ ಶಾಲಾ ಕಾಲೇಜುಗಳು ವಿಪರೀತವಾಗಿ ಬೆಳೀತವೆ ಬಡವರ ಮಕ್ಕಳ ಶಿಕ್ಷಣ ವಂಚಿತರ ಆಗ್ತಾ ಇದೆ ಇದನ್ನು ನಾವು ಕಂಡಿಸ್ಲೇಬೇಕು ಇವತ್ತು ಪ್ರಾಥಮಿಕವಾಗಿ ಒಂದು ಮನವಿಯನ್ನ ಕೊಡ್ತಾ ಇದೀವಿ ಮುಂದೆ ಈ ಇಶ್ಯೂಅನ್ನ ರಾಜ್ಯಾದ್ಯಂತ ಒಯ್ಯಲು ನಾವೆಲ್ಲರೂ ಶ್ರಮ ಪಡ್ತೀವಿ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಮಾತನಾಡಲು ಅವಕಾಶ ಕೊಟ್ಟಂತ ಎಲ್ಲ ನನ್ನ ಪ್ರಗತಿಪರ ಸಂಘಟನೆ ಮುಖಂಡರಿಗೂ ಮಾಧ್ಯಮದವರಿಗೂ ಎಲ್ಲ ನನ್ನ ಗೆಳೆಯರಿಗೂ ಒಂದು ಸ್ಥಾನ ನನ್ನ ಮಾತನ್ನು ಮುಗಿಸ್ತೇನೆ ಹನ್ನೆರಡು ತಿಂಗಳಿಗೆ ಆ ಕಾಲೇಜ್ ಒಳಗೆ ಎಷ್ಟು ಸಿಬ್ಬಂದಿಗಳು ಇರ್ತಾರೆ ಆ ಸಿಬ್ಬಂದಿಗಳಿಗೆ ಎಷ್ಟು ನಾವು ಸಂಬಳ ಕೊಡ್ತೀವಿ ಅಂತೇಳಿ ತಮ್ಮ ಆಡಳಿತ ಮಂಡಳಿಯಿಂದ ಅಕೌಂಟಿಂದ ನೀವು ಸಂಬಳ ಟ್ರಾನ್ಸ್ಫರ್ ಮಾಡಬೇಕು ಅದು ಬಿಟ್ಟು ನೀವು ಅದೇನೋ ಮುಂದೆ ಕೊಡೋದು ಹಿಂದೆ ಇಸ್ಕೊಂಡು ಮುಂದೆ ಕೊಡೋದು ಹಿಂದೆ ಇಸ್ತಿನ ನಿಮ್ಮ ಇದಕ್ಕೆ ಹಳ್ಳಿ ಭಾಷೆಗೆ ಏನಂತಾರೆ ಅಂದ್ರೆ ಆ ಒಡೆಯರ್ ಕೊಡೋ ಅಂದ್ರೆ ಮೊದ್ಲು ಇತ್ತಿ ಹುಡುಗಿಟ್ಟಿದ್ಲಂತೆ ಮದುಮಗಳೇ ಬಂಗಾರ ಕೂಡ ಕಡಿಯತ್ಲಂತೆ ಅಂದರೆ ಒಬ್ಬ ಡಿ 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 ಅವ್ರಿಗೆ ಅವ್ರಿಗೆ ಓದಲ್ಲ ಅಂತ ನಿಮ್ಮ ಕಾಲೇಜಲ್ಲಿ ಹೇಳ್ತಾರೆ ಅಂದ್ರೆ ನೀವು ಅವ್ರಿಗೆ ಫೀಸ್ ಅಂತೀರಿ ಅಂತ ಡಿ ಡಿ ಪಿ ಹೇಳಿದ್ರೆ ಸರ್ ನಾವು ಕೊಡೋಲ್ಲ ಅನ್ನೋ ಮಾತನ್ನ ಇವು ಆಡಳಿತ ಮಂಡಳಿ ಹೇಳ್ತತಿ ಆಮೇಲೆ ಮಾನ್ಯ ವರಿಷ್ಠಾಧಿಕಾರಿಗಳೇ ಪೊಲೀಸ್ ವರಿಷ್ಠಾಧಿಕಾರಿಗಳೇ ನಿಮಗೆ ಸುಮಟ ಕೇಸ್ ಮಾಡಲಿಕ್ಕೆ ಅವಕಾಶ ಇತ್ತ ಇಲ್ಲ ಅವಕಾಶ ಇದ್ರೆ ಯಾಕೆ ನೀವು ಆ ಕಾಲೇಜ್ ವ್ಯವಹಾರ ಆಗಿದ್ರಿ ನಿಮ್ಮ ಜಿಲ್ಲಾ ಆಡಳಿತ ಮತ್ತು ಸಿದ್ದರಾಮಯ್ಯ ಸರ್ಕಾರ ಮತ್ತು ತಾಲೂಕು ಆಡಳಿತ ಸಂಪೂರ್ಣ ಹಿಂದೂ ಕಾಲೇಜು ಮತ್ತು ಖಾಸಗಿ ಶಿಕ್ಷಣ ಸಂಸ್ಥೆಗಳನ್ನು ಕಡಿವಾಣಕರಲ್ಲಿ ಸಂಪೂರ್ಣ ವಿಫಲ ಆಗೈತಿ ಅಂತ ಈ ಪ್ರತಿಭಟನೆ ಮೂಲಕ ನಾವು ಹೇಳಕ್ಕೆ ಬಯಸ್ತೇವೆ ಇಷ್ಟು ಇಷ್ಟೆಲ್ಲ ವ್ಯವಹಾರ ನಡೆದ್ರು ಅಲ್ಲಿ ಒಬ್ಬ ದಲಿತ ಕುಟುಂಬದ ಮಹಿಳೆ ಆ ಮಾಡಿಮೇಲದಿಂದ ಯಾವುದೋ ಒಂದು ಟಾರ್ಚರಿ ಟೆನ್ಷನ್ ಹಾಕಿ ಕೆಳಗೆ ಬಿದ್ದು ಆ ಕಾಲ್ ಫ್ರ್ಯಾಕ್ಚರ್ ಆಗ್ತೈತಿ ಕಾಲು ಮುರಿತೈತಿ ಅವ್ರಿಗೆ ಜಾತಿ ನಿಂದನೆ ಮಾಡ್ತಾಳ ಮಾಡ್ತಾರೆ ಆ ಕಾಲೇಜ್ನಾಗ ಅದು ಎಫ್ ಐ ಆರ್ ಆಗ್ತೈತಿ ಅದೆಷ್ಟು ಯಾವುದೋ ಡೇಟಿಗೆ ಅಟ್ರಾಸಿಟಿ ಕೇಸ್ ಆಗ್ತೈತಿ ಆ ಅಟ್ರಾಸಿಟಿ ಕೇಸಲ್ಲಿ ಪೊಲೀಸರು ಬಿ ರಿಪೋರ್ಟ್ ಹಾಕಿ ಕೊಡ್ತಾರೆ ಪೊಲೀಸರ ನೀವು ಮಾಡ್ತಕ್ಕಂಥ ಸರಿನಾ ನಿಮ್ಮ ವಿರುದ್ಧ ಯಾರು ಹೋರಾಟ ಮಾಡಲ್ಲ ಅಂತ ಹೇಳಿದ್ರೆ ನೀವೇನಾದ್ರೂ ಈ ರೀತಿ ಮನೋಭಾವ ಇಟ್ಕೊಂಡಿರ ಅಂಥ ಅವಕಾಶ ಏನಾದರೂ ಸಿಕ್ಕರೆ ನಿಮ್ಮ ವಿರುದ್ಧ ನಿಮ್ಮ ನಿಮ್ಮ ಆಫೀಸ್ ಮುಂದೆಲ್ಲ ಧರಣಿ ಮಾಡಕ ನಾವು ಯಾವಾಗಲೂ ಕೂಡ ರೆಡಿಯಾಗಿರ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇನ್ನು ಹಲವಾರು ವಿಷಯಗಳಿದಾವು ಅವನ್ನೆಲ್ಲರೂ ಕೂಡ ನಾವು ಈ ಇನ್ಕಮ್ ಟ್ಯಾಕ್ಸ್ ರೈಡ್ ಆಗಿರ್ಬೋದು ಇನ್ಕಮ್ನರ್ ಆಗಿರ್ಬೋದು ಈ ಮಾನ್ಯ ಮುಖ್ಯಮಂತ್ರಿಗಳಾಗಿರ್ಬೋದು ತಮ್ಮ ಎಲ್ಲರ ಗಮನಕ್ಕೆ ಸೇರಿ ಮಾಧ್ಯಮದವರು ಎಲೆಕ್ಟ್ರಾನಿಕಲ್ ಮಾಧ್ಯಮದವರು ನಮ್ಮ ಕೊಟ್ಟೂರು ತಾಲೂಕಿನಲ್ಲಿ ಇರ್ತಕ್ಕಂಥ ಸಂಸ್ಥೆಗಳಿಗೆ ಸಂಸ್ಥೆಗಾರಿಗೆ ಮತ್ತು ಈ ಎಡಿಟ್ ಕಾಲೇಜಿನವರಿಗೆ ಎಡಿಟ್ ಸ್ಕೂಲ್ನವರಿಗೆ ತಾವು ದಯಮಾಡಿ ಈ ಹಿಂದೂ ಮುಸ್ಲಿಮ್ ಅಂತ ಏನು ತಿರುಗಡೆ ಕೊರಿತೀರಲ್ಲ ಇದನ್ನ ಬರೀ ಅರ್ಧ ಗಂಟೆ ಹೇಳ್ಬಿಡ್ರಿ ನಿಮಗೆ ಕೋಟಿ ಕೋಟಿ ನಮನಗಳು ಸಲ್ಲಿಸ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನನಗೆ ಈ ಸಭೆಯಲ್ಲಿ ಮಾತಾಡೋಕೆ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ಪ್ರಗತಿಪರ ಹೋರಾಟಗಾರು ಇವತ್ತೊಂದು ಸರ್ಕಾರ ಮಾಡುವಂತ ಬಂದಿದ್ರು ಏನಂತ ಬಡ ಮಕ್ಕಳು ಶಾಲೆಗೆ ಹೋಗ್ಬೇಕಂತ ಒಂದು ಕಷ್ಟ ಇರ್ತತಿ ಅದರಲ್ಲೂ ಒಳ್ಳೆ ಎಜುಕೇಶನ್ ಮಾಡಬೇಕಂತ ಎಲ್ಲ ತಂದೆಗೆ ಆಸೆ ಆಗ್ತತಿ ರೈತ ಜನರು ಈಗ ನೋಡ್ತಾ ನೋಡ್ತಾ ಇರ್ತಕ್ಕ ವ್ಯಕ್ತವಾಗಿ ಕೊಡ್ತಕ್ಕಂಥ ಮಳೆ ಮತ್ತೆ ಇಲ್ಲದೆ ಅನೇಕ ಲಕ್ಷಣವನ್ನು ಅನುಭವಿಸ್ತಿರ್ತಕ್ಕಂಥ ನಮ್ಮ ಬಡ ರೈತರ ಮಕ್ಕಳಿಗೆ ಇವತ್ತು ಒಂದು ಹಿಂದೂ ಕಾಲಿನಲ್ಲಿ ಅತ್ಯಂತ ಆಶಸ್ಪದವಾಗಿ ಅತ್ಯಂತ ಅನ್ಯಾಯವಾಗಿ ಆ ಹುಡುಗರನ್ನು ಬಹಳ ಕೆಟ್ಟದಾಗಿ ನೋಡ್ಕೊಂತ ಇದ್ದಾರೆ ಮತ್ತು ಆಮೇಲೆ ಅವ್ರ ಕೈಯಲ್ಲಿ ಬಡವ್ರ ಮಕ್ಕಳಿಗೆ ಸುಖ ಕಟ್ಟಕ್ಕೆ ಆಗಲ್ಲ ಕಾರಣ ಇಷ್ಟೇ ನಮ್ಮ ಕಟ್ಟಡದಲ್ಲಿ ಅವ್ರಿಗೆ ಆಗಿ ಅವರಿಗೆ ಬಹುಮಾನ ಮಾಡಿದಾಗ ಮಕ್ಕಳು ಮನೆಗೆ ಹೋಗಿ ತಂದೆ ತಾಯಿ ಹೇಳ್ತಾರೆ ಆಮೇಲೆ ಓದಕ್ಕೆ ಹೋಗೋಲ್ಲ ನಾವು ಎದಕ್ಕಿಂತ ಒಂದು ಕಳಿಸಿ ಬಿಡಿ ಅಂತ ಅಂದ್ರೆ ಎಜುಕೇಷನ್ ಮಟ್ಟ ಇಲ್ಲಿಗೋತಂದ್ರೆ ಒಂದು ಬಿಸ್ನೆಸ್ ಮಟ್ಟಕ್ಕೆ ವ್ಯಾಪಾರ ವ್ಯಾಪಾರೀಕರಣ ಆಯ್ತದ ಬಿಸ್ನೆಸ್ ಅಂದಾದ್ಮೇಲೆ ಹೇಳ್ಬೇಕು ರೀ ಎಜುಕೇಷನ್ ಅವ್ರು ಯಾರಿಗೆ ಡಿ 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 ಅದನ್ನು ಅದು ಯಾರಿಗೆ ಕಾರಣ ಮಾಡ್ತಾ ಇರೋದು ಇಂಥವೆಲ್ಲ ಮಾಡಿ ಅನೇಕ ಮಕ್ಕಳ ಜೀವವನ್ನು ನಾಶ ಮಾಡ್ತಾರಕ್ಕಂಥ ಕಾಲೇಜುಗಳನ್ನು ಸುಟ್ಟಾಕ್ಬೇಕು ಇವತ್ತು ಒಗ್ಗಟ್ಟಾಗಿ ಯಾರು ಹೆದರಬೇಕಾದ ಅವಶ್ಯಕತೆ ಇಲ್ಲ ನಮ್ಮ ಮಕ್ಕಳು ನಮ್ಮ ಭವಿಷ್ಯ ಬಹುಶಃ ನಿರ್ಧಾರವಾಗಿರುತ್ತ ನಾನು ಹೇಳ್ತಾ ನಾನು ಎಲ್ಲರಿಗೂ ಅವಕಾಶ ಕೊಡ್ತೀವಿ ಜೈ ಕರ್ನಾಟಕ ರೈತ ಸಂಘದ ತಾಲೂಕು ಮಾತಾಡಬೇಕಾದ್ರೆ ಆತ್ಮೀಯ ಬಂಧುಗಳೇ ಈ ಶಿಕ್ಷಣದ ಬಗ್ಗೆ ಎರಡೇ ಮಾತಿನ ಹೇಳೋದಾದ್ರೆ ಹಿಂದೂ ಕಾಲೇಜ್ಗೆ ಅಪ್ಪನಾಗಿರುವ ಡಿ ಡಿ ಪಿ ಯು ಅಂದರೆ ಒಬ್ಬ ಮಗ ಎಲ್ಲಾದರೂ ಒಂದು ಕಳ್ತನ ಮಾಡ್ಕೊಂಡು ಬಂದರೆ ಯಾಕೆ ಕಳ್ತನ ಮಾಡಿ ಅಂತ ಅಪ್ಪ ಕೇಳಿದ್ರೆ ಮಗ ಕಂಟ್ರೋಲ್ ಮಾಡ್ತ ಅಂದರೆ ಕಳ್ತನ ನಮ್ಮ ಅಪ್ಪ ಕೇಳ್ತಾನೆ ನಮ್ಮ ಭಾವನೆ ಮಗನಲ್ಲಿ ಬರ್ತೈತಿ ಇಲ್ಲಿ ಡಿ ಡಿ ಪಿ ಇಲ್ಲಿ ಇಲ್ಲಿ ನಮ್ಮ ವಿಜಯನಗರ ಬಳ್ಳಾರಿ ಡಿ ಡಿ ಪಿ ಹೆಂಗಂದ್ರೆ ಓ ಹಿಂದೂ ಕಾಲೇಜರ್ ಎಷ್ಟಾದರೂ ಕಳ್ತನ ಮಾಡಲಿ ಅದಕ್ಕೆ ನಾನು ಅಪ್ಪ ಹಾಕಿನಿ ಅಂದರೆ ನನ್ನ ಕುಟುಂಬ ಚೆನ್ನಾಗಿರ್ತೈತಿ ಬೇರೆ ಅವ್ರದ್ದು ಎಷ್ಟಾದರೂ ಹೋಗಲಿ ನಾನು ಚೆನ್ನಾಗಿರಲಿ ನನಗೆ ಎಷ್ಟು ಬರ್ಬೇಕು ಅಷ್ಟು ಬರ್ತೈತಿ ಅಂತ ಓಪನ್ ಆಗಿ ಅವರ ಪ್ರಿನ್ಸಿಪಲ್ ಯಾರು ಏನಿರೋ ಪವನ್ ಕುಮಾರ್ ಅಂತ ಅಂತ ಡಿ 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 ಪಿ ಯುಗೆ ನೂರು ಜನಕ್ಕೆ ಫೋನ್ ಮಾಡೋಗ್ರಿ ನಮ್ಮ ಎಂದರು ತಿಂತಾರವರು ನಾವ್ಯಾಕ್ರಿ ಅವ್ರಿಗೆ ಹೆದರ್ಬೇಕು ಅಂತ ಓಪನ್ ಆಗಿ ಹೇಳ್ತಾರೆ ನಿಮ್ಮಂಥ ಲಜ್ಜಗೆಟ್ಟ ಬಂಡೆಟ್ಟ ನಾಲಾಯಕ ಡಿ ಡಿ ಪಿ ಯು ನಾನು ಪ್ರಪ್ರಥಮವಾಗಿ ಕೇಳ್ತಾರ್ದು ನಿಮ್ಮ ಹೆಸರು ಅದು ವಿಜಯನಗರ ಮತ್ತು ಬಳ್ಳಾರಿ ಡಿ ಡಿ ಪಿ ಯು ಅಂತ ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತೀನಿ ಮಾನ್ಯ ಜಿಲ್ಲಾಧಿಕಾರಿಗಳೇ ತಾವುಗಳು ಹಿಂದಿನ ತಿಂಗಳು ಮೀಟಿಂಗ್ ಮಾಡಿದ್ರಿ ನೀವು ಎಲ್ಲ ಶಾಲೆದ ಎಲ್ಲ ಶಾಲೆ ಶಾಲಾ ಕಾಲೇಜ್ ಆಡಳಿತ ಮಂಡಳಿಯವರು ಕರೆಸಿ ನಿಮ್ಮ ಮೀಟಿಂಗಲ್ಲಿ ನೀವು ಕೊಡ್ತ ಕೊಡ್ತಕ್ಕಂಥ ಆದೇಶ ಪರಿಪಾಲನೆ ಮಾಡಿರ್ತಕ್ಕಂಥ ಒಂದು ಯಾವುದಾದ್ರೂ ನಿದರ್ಶನಗಳು ಒಂದು ಒಂದು ಆದೇಶ ಪಾಲಿಸರ ಡಿ ಸಿ ಅವರೇ ಸುಮ್ಮನೆ ಬಿಲ್ಡಪಿಗೆ ನೀವು ಮೀಟಿಂಗ್ ಮಾಡ್ತೀರಿ ನಿಮಗೆ ಸರ್ಕಾರ ಸಂಬಳ ಕೊಡ್ತತಿ ಆ ಸಂಬಳ ಕೊಡೋದಕ್ಕೆ ನಿಮಗೆ ಮತ್ತೆ ಶೋಕಿ ಮಾಡಲಿಕ್ಕೆ ಇಷ್ಟಂತ ಅಮೌಂಟ್ ಕೊಡ್ತತಿ ಆ ಟಿ ಡಿ ಪಿ ಅವು ಇವನ್ ತಗಣಕ್ಕೆ ನೀವು ಇಂಥ ಶೋಕಿ ಮಾಡ್ತೀರಿ ಮಾನ್ಯ ಜಿಲ್ಲಾಧಿಕಾರಿಗಳೇ ನಾವು ಇವತ್ತು ನಿಮಗೆ ಒತ್ತಾಯ ಮಾಡ್ತೀವಿ ಮಾಧ್ಯಮ ಮುಖಾಂತರ ನೀವು ಫಸ್ಟ್ ಹಿಂದೂ ಕಾಲೇಜಿನವರು ತನಿಖೆ ಮಾಡಿ ಸುಮ್ಮನೆ ಯಾವುದೋ ಒಂದು ರಾಜಕೀಯ ಒತ್ತಡಕ್ಕೆ ಯಾವುದೋ ಒಂದು ಯಾವುದೋ ಆಮೀಸಕ್ಕೆ ಒಳಗಾಗಿ ಎಷ್ಟೋ ರೈತರ ರೈತ ಕುಟುಂಬಗಳನ್ನ ವಿದ್ಯಾರ್ಥಿಗಳನ್ನ ಪಾಲಕ ಪೋಷಕರನ್ನ ರಕ್ತ ಇರ್ತಿರ್ತಕ್ಕಂಥ ಹಿಂದೂ ಕಾಲೇಜ್ಗೆ ಬ್ರೇಕ್ ಆಗ್ರಿ ಖಂಡನೆ ಮಾಡ್ರಿ ಇನ್ನೂ ಒಂದು ಕಾನೂನು ಸುತ್ತಲು ಏನೈತಿ ಅಂದ್ರೆ ಹೋರಾಟ need it